ಮುಸ್ಲಿಮ್ ಸಮುದಾಯ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ ಈ ವಿಡಿಯೋ ನೋಡಿದ್ರೆ ನಮ್ಮ ಚಿಕ್ಕ ವಯಸ್ಸು ನೆನಪು ಬರುತ್ತೆ ನಮ್ಮ ಹಳ್ಳಿಯ ಜನರ ಜೊತೆಗೆ ಹೊಂದ್ಕೊಂಡು ಬದುಕ್ತಾ ಇರೋರು ಮುಸಲ್ಮಾನರು ನಮ್ಮ ದನಗಳಿಗೆ ಲಾಳ ಕಟ್ತಾ ಇದ್ದವರು ಮುಸಲ್ಮಾನರು ನಮ್ಮ ಮನೆಯಲ್ಲಿರುವ ಪಾತ್ರೆಗಳಿಗೆ ಕಲಾಯಿ ಮಾಡಿಕೊಡ್ತಾ ಇದ್ದವರು ಮುಸಲ್ಮಾನರು ನಮ್ಮ ಮನೆ ಹಳ್ಳಿಯ ಜನ ಸಂಗ್ರಹಿಸ್ತಾ ಇದ್ದಂಥ ಈ ಹೊಂಗೆ ಬೀಜ ಹಿಪ್ಪೆ ಬೀಜ ಇಂಥವೆಲ್ಲ ತಗೊಂಡೋಗಿ ಅವ್ರಿಗೆ ಉಪ್ಪು ಮೆಣಸು ಪಾಪಂ ಪಪ್ಪು ಇಂಥವೆಲ್ಲ ತಂದು ಕೊಡ್ತಾ ಇದ್ದಂಥವ್ರು ಮುಸಲ್ಮಾನರು ನಮ್ಮ ಸೈಕಲ್ಗಳನ್ನ ರಿಪೇರಿ ಮಾಡ್ತಾ ಇದ್ದವರು ಮುಸಲ್ಮಾನರು ನಮ್ಮ ಆಟೋಗಳನ್ನು ಸ್ಕೂಟರ್ಗಳನ್ನ ರಿಪೇರಿ ಮಾಡ್ತಾ ಇದ್ದಂಥವ್ರು ಮುಸಲ್ಮಾನರು ತುಂಬ ಕೌಶಲ್ಯದ ವಿದ್ಯೆಗಳನ್ನು ಅವರು ತೋರಿಸ್ತಾ ಇದ್ರು ಅವರ ಕೊಡುಗೆ ಬಹಳ ದೊಡ್ಡದಿದೆ ನಮ್ಮ ಭಾರತ ದೇಶಕ್ಕೆ ಇವತ್ತೇನಾದರೂ ಹಿಂದೂಸ್ತಾನಿ ಸಂಗೀತ ಅನ್ನೋದಿದ್ರೆ ಅದು ಮುಸಲ್ಮಾನರ ಕೊಡುಗೆ ಅಂತ ನಾವು ಯಾಕೆ ಅರ್ಥ ಮಾಡ್ಕೊಂಡಿಲ್ಲ ಆಮೇಲೆ ನಮ್ಮಲ್ಲಿರುವಂಥ ಗುಂಬಸ್ಗಳಿದಾವಲ್ಲ ಗಳಿದಾವಲ್ಲ ಗೋಲ್ ಗುಂಬಸ್ ರೀ ಕರ್ನಾಟಕದ ಜನ ನಾವು ಜಗತ್ತಿನ ಬಹಳ ದೊಡ್ಡ ಒಂದು ವಿದ್ಯಮಾನದಲ್ಲಿ ಅದು ಒಂದು ಆಶ್ಚರ್ಯಗಳಲ್ಲಿ ಜಗತ್ತಿನ ಆಶ್ಚರ್ಯಗಳಲ್ಲಿ ಗೋಲ್ ಗುಂಬಸ್ ಒಂದು ಅದನ್ನ ಕಟ್ತವ್ರೆ ಯಾರು ಮುಸಲ್ಮಾನರು ಆಮೇಲೆ ತಾಜ್ಮಹಲ್ ನಿರ್ಮಾಣ ಮಾಡಿದ್ದಾರು ಮುಸಲ್ಮಾನರು ಹಿಂಗೆ ಬೇಕಾದಷ್ಟು ರೀ ಬಿರಿಯಾನಿ ಥರದ ಒಂದು ಊಟ ಇದೆಯಲ್ಲ ರೀ ಅದರ ರುಚಿಗೆ ಸರಿಗಟ್ಟುವಂಥ ಬೇರೆ ಯಾವುದಾದ್ರೂ ಊಟ ಇದೆಯಾ ನಮ್ಮಲ್ಲಿ ಆ ಥರದ ಒಂದು ರುಚಿಯನ್ನು ನಮಗೆ ತೋರಿಸಿಕೊಟ್ಟವರು ಮುಸಲ್ಮಾನರು ಅಷ್ಟೇ ಯಾಕೆ ಟಿಪ್ಪು ಸುಲ್ತಾನ್ ಬಗ್ಗೆ ಬಾಯಿಗೆ ಬಂದಂಗೆ ಇವರೆಲ್ಲ ಮಾತಾಡ್ತಾರೆ ಇವತ್ತು ನಾವು ಹಳೆ ಮೈಸೂರು ಭಾಗದ ಮಂಡ್ಯ ಜಿಲ್ಲೆಯವರು ಇರ್ಬೋದು ಮೈಸೂರು ಹಾಸನ ಚಿಕ್ಕಮಗಳೂರು ಕೋಲಾರ ತುಮಕೂರು ಬೆಂಗಳೂರು ಗ್ರಾಮಾಂತರ ರಾಮನಗರ ಈ ಜಿಲ್ಲೆಗಳಲ್ಲಿರುವಂತಹ ಹಳ್ಳಿಯ ರೈತರಿದ್ದೀವಲ್ಲ ನಾವೆಲ್ಲ ಒಕ್ಕಲಿಗಳು ಒಕ್ಕಲ ಮಕ್ಕಳು ಇದೀವಲ್ಲ ನಾವೆಲ್ಲ ನಮ್ಮ ತಮ್ ತಂದೆ ತಾತ ಮುತ್ತಾತಂದಿರಿಗೆ ಏನಾದ್ರೂ ಜಮೀನುಗಳು ಅವ್ರ ಹೆಸರಿಗೆ ಬಂದಿದ್ದು ಅಂದ್ರೆ ಇವತ್ತಿಗೂ ನಮ್ಮ ಹೆಸರಲ್ಲಿ ಜಮೀನು ಇದೆ ಅಂದ್ರೆ ಒಂದು ಬೆಂಗಳೂರಿನಲ್ಲಿ ನಮ್ಗೊಂದು ನಿವೇಶನ ಇದೆ ಮನೆ ಇದೆ ಅಂತಂದ್ರೆ ಆ ಮನೆ ನನ್ನ ಹೆಸರಲ್ಲಿ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಟಿಪ್ಪು ಸುಲ್ತಾನ್ ಆತ ಆ ಕಂದಾಯದ ಒಂದು ಬಹಳ ದೊಡ್ಡ ಇದನ್ನ ಮಾಡ್ಕೊಡೋದ್ರ ಮೂಲಕ ಜಮೀನುಗಳನ್ನ ನಿಮ್ಮ ಹೆಸರು ಮಾಡ್ಕೊಳ್ಳ್ರಯಾ ಅಂತ ಹೇಳಿ ಅವಲೆ ಖಾತೆ ಕಂದಾಯ ಕಿರ್ದಿ ಪಹಣಿ ಈ ತರದ ಶಬ್ದಗಳು ಚಾಲ್ತಿಗೆ ಬಂದಿದ್ದು ಪರ್ಷಿಯನ್ ಶಬ್ದ ಪರ್ಷಿಯನ್ ಶಬ್ದ ಅಂತ ಹೇಳ್ತಾರಲ್ಲ ಅದೇ ಪರ್ಷಿಯನ್ ಶಬ್ದನೇ ತಾನೇ ಇವತ್ತು ನಮ್ಮ ಹಳ್ಳಿಗಳಲ್ಲಿ ನಮ್ಮ ಜನ ರೆವಿನ್ಯೂ ಇಲಾಖೆ ಅಧಿಕಾರಿಗಳು ನೌಕರರು ನಾವೆಲ್ಲರೂ ಬಳಸ್ತಾ ಇರೋದು ನನ್ನ ನಿನ್ನ ಹೆಸರು ಪಾಣಿ ಆಗಿದೆಯೇನೆಯಾ ಆ ಕಿರ್ದಿ ಪುಸ್ತಕದೊಳಗೆ ನಿಂದು ದಾಖಲಾಗಿದೆಯಾ ಈ ತರದೆಲ್ಲ ನಾವು ಕೇಳ್ತೀವಲ್ವಾ ಸೊ ಇದನ್ನೆಲ್ಲವನ್ನು ಕೊಟ್ಟವರು ಕೊಡುಗೆಯಾಗಿ ಕೊಟ್ಟವರು ಟಿಪ್ಪು ಸುಲ್ತಾನನು ಂತ ಒಬ್ಬ ಮುಸಲ್ಮಾನ್ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ